ಹಾಯ್ ಹಲೋ ನಮಸ್ತೆ, welcome back to Raj Suma Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲೋ, ಸೊ ಪ್ಲೀಸ್ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಬೇಗ ಫೈವ್ ಹಂಡ್ರೆಡ್ ರೀಚ್ ಆಗೋಣ ಅಂತ. ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಏನೇ ವೀಡಿಯೋಸ್ ಆಗಿರ್ಬೋದು, ಲೈವ್ ಇರ್ಬೋದು, ಮತ್ತು ಶಾರ್ಟ್ಸ್ ವೀಡಿಯೋ ಏನೇ ಆಗಿದ್ರು ಸಹ ನಿಮಗೆ ತಕ್ಷಣ ಬಂದು ಸೇರುತ್ತೆ. ಸೊ ಪ್ಲೀಸ್ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ಫೈವ್ ಹಂಡ್ರೆಡ್ ಬೇಗ ಬೇಗ ರೀಚ್ ಮಾಡೋಣ. ಸೊ ಸೊ ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು ಒಂದೆರಡು ಜಾಕೆಟ್ ಆರ್ಡರ್ ಮಾಡಿದ್ದೆ ಅಜಿಯೋ ಕಡೆಯಿಂದ. ಸೊ ಅದು ನಿನ್ನೆನೇ ಬಂದು ಸಹ ಮನೆ ಸೇರಿದೆ. ಆಲ್ರೆಡಿ ನಾನು ಸಹ ಅನ್ಬಾಕ್ಸ್ ಮಾಡಿ ನೋಡಿದ್ದೀನಿ ಯಾವ ಥರ ಏನಿದೆ ಅಂತ. ಸೊ ಅದು ಚೆನ್ನಾಗಿರೋದ್ರಿಂದ, ಕ್ವಾಲಿಟಿ ಎಲ್ಲ ಚೆನ್ನಾಗಿರೋದ್ರಿಂದ, ಮತ್ತು ಅಫೋರ್ಡಬಲ್ ಪ್ರೈಸ್ ಆಗಿರೋದ್ರಿಂದ, ಕಡಿಮೆ ಬೆಲೆ ಇರೋದ್ರಿಂದ ಯಾಕೆ ನಾನು ನಿಮ್ಮ ಮುಂದೆ ನೋಡಿಸ್ಬಾರ್ದು ಆ ಜಾಕೆಟ್ನ ಅಂತ ಅಂದ್ಕೊಂಡು ಸೊ ನೋಡಿಸ್ತಾ ಇದ್ದೀನಿ. ಈಗ ವಿಂಟರು ಇರುತ್ತೆ, ಸಾರಿ ಚಳಿಗಾಲನೂ ಇರುತ್ತೆ, ಮಳೆಗಾಲನೂ ಇರುತ್ತೆ, ಎರಡಕ್ಕೂ ಸಕ್ ತಕ್ಕ ಹಾಗೆ ಇದೆ ಈ ಜ ಜರ್ಕಿನ್ಸು ನಾನು ಆರ್ಡ್ರ್ ಮಾಡಿರೋದು. ಸೊ ನೋಡ್ತಾ ಇರ್ಬೋದು. ಸೊ ಎರಡು ಜಾಕೆಟು ಸೇರಿ ಸಾವಿರದ ಇನ್ನೂರು ರೂಪಾಯಿ ಏನೋ ಕೊಟ್ಟೆ ಅಪ್ಪ. ನಿಜವಾಗ್ಲೂ ಸೂಪರಾಗಿದೆ. <laughs> ನಾನಂತೂ ಆಲ್ರೆಡಿ ಇದು ಮಾಡಿಬಿಟ್ಟಿದ್ದೀನಿ, ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ನೋಡಿಸ್ತೀನಿ ಏನು ಯಾವ ಥರ ಇದೆ ಅಂತ. ನನ್ನ ಫೇವ್ರೆಟ್ ಒನ್ ಇದು, ನನಗೆ ತುಂಬ ಇಷ್ಟ ಆಯಿತು. I love colour ಇದು. ನನಗೆ ನಿಜ ವೈಟ್ ಕಲರ್ಸ್ ಅದೆಲ್ಲ ನಾವೆಲ್ಲ ಸ್ವಲ್ಪ ಬ್ಲ್ಯಾಕ್ ಇರೋದಕ್ಕೆ ವೈಟ್ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಉಲ್ಲನ್ ಟೈಪ್ ಯಾವ ಥರ ಇದೆ, ಸೂಪರಪ್ಪ ನಿಜವಾಗ್ಲೂ. ಮತ್ತು ಇದು ಮಳೆಗಾಲಕ್ಕೂ ಕಂಫರ್ಟಬಲ್ ಅನಿಸುತ್ತೆ. ಸೊ ನೋಡಿ, ಜರ್ಕಿನ್ ಥರ ಇದೆ, ಮಳೆ ಬಿದ್ದರೂ ಸಹ ನೆನೆಯಲ್ಲ. ಸೊ ಆ ಥರ ಇದೆ ಇದು. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ಚಳಿಗಾಲಕ್ಕೂ ಸಹ ವೇರ್ ಮಾಡ್ಬೋದು, ಮಳೆಗಾಲಕ್ಕೂ ವೇರ್ ಮಾಡ್ಬೋದು. ಸೊ ಚಳಿಗಾಲಕ್ಕೆ ಆಗಲಿ ಮಳೆಗಾಲಕ್ಕೆ ಆಗಲಿ ಒಂದೊಳ್ಳೆ ಜಾಕೆಟ್ ಅಂತ ಹೇಳ್ಬೋದು ನಿಜವಾಗ್ಲೂ. ಸೊ ಯಾರೆಲ್ಲ ಪರ್ಚೇಸ್ ಮಾಡಿಲ್ಲ ಅಜಿಯೋದಲ್ಲಿ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ, ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ. ಪಾಕೆಟ್ಸ್ ಎಲ್ಲ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಪಾಕೆಟ್ಸ್ ಎಲ್ಲ ಇದೆ. ಮತ್ತು ಜಿಪ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮೆಟೀರಿಯಲ್ಲು ಅಷ್ಟೇ ಸಖತ್ ಅಂದರೆ ಸಖತ್ ಸಾಫ್ಟ್ ಇದೆ ಮೆಟೀರಿಯಲ್ ಅಂತೂ, ಹೇಳೋ ಹಾಗೆ ಇಲ್ಲ. ಸೂಪರಾಗಿದೆ ಅಪ್ಪ ಕ್ವಾಲಿಟಿ ಮಾತ್ರ, ಇನ್ನೇನು ಎಕ್ಸ್ಟ್ರಾ ಮಾತೇ ಬೇಡ, ಅಷ್ಟು ಚೆನ್ನಾಗಿದೆ. ಸೊ ನಾನು ವೇರ್ ಮಾಡಿ ನೋಡಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ಸೊ ನಂದು ಹೇರ್ಸ್ ಲಾಂಗ್ ಇರೋದ್ರಿಂದ ಹೇರ್ ಏನಾದರೂ ಬಿಟ್ಟರೆ ಅಲ್ಲ. ಸೊ ನೋಡಿ ಜಾಕೆಟ್ ಯಾವ ಥರ ಇದೆ. ನನಗಂತೂ ಎಷ್ಟು ಇಷ್ಟ ಇದ್ರು ಜಾಕೆಟ್ ಅಂತಂದರೆ ತುಂಬ ಚೆನ್ನಾಗಿದೆ ಈ ಜಾಕೆಟ್. ಸೊ ಎರಡರಿಂದ ಸಾವಿರದ ಇನ್ನೂರು ಕೊಟ್ಟೆ. ಯಾವ ಥರ ಇದೆ ಕಮೆಂಟ್ ಮಾಡಿ ತಿಳಿಸಿ. ಪಾಕೆಟ್ ಎಲ್ಲನೂ ಅಷ್ಟೇ, ನಾನು ಚೆನ್ನಾಗಿದೆ ಪಾಕೆಟ್ ಎಲ್ಲನೂ ನೈಸ್, ಸೂಪರಾಗಿದೆ. ಯಾವ ಥರ ಇದೆ ಜಾಕೆಟ್ ಇದು ಅಂತ, ನನಗೆ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ. ಆ್ಯಕ್ಚುಲಿ ಇನ್ನೂ ಟೈಮ್ ಇದೆ, ಸೆವೆನ್ ಡೇಸ್ ಏನೋ ಇದೆ ಟೈಮ್ ರಿಟರ್ನ್ ಮಾಡೋದಕ್ಕೆ. ಸೊ ಏನಕ್ಕೆ ರಿಟರ್ನು? ತುಂಬ ಚೆನ್ನಾಗಿದೆ ನೋಡಿ, ಸೊ ಇದೆಲ್ಲ ಶೈನ್ ಚೆನ್ನಾಗಿದೆ ಅಲ್ವಾ? ಸೊ ನೋಡಿ, ಇಲ್ಲೆಲ್ಲ ಸಾಫ್ಟ್ ಇದೆ. ಸೊ ಮಳೆ ಬಂದರೂ ಸಹ ನೆನೆಯೋಲ್ಲ. ಇದೆಲ್ಲ ಉಲ್ಲನ್ ಟೈಪ್ ಇದೆ, ಸೂಪರಾಗಿದೆ ಅಪ್ಪ. ಸೊ ನಾವೆಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಕಂಫರ್ಟಬಲ್ ಆಗಿರುತ್ತೆ ನಿಜವಾಗ್ಲೂ, ಅಷ್ಟು ಚೆನ್ನಾಗಿದೆ ಈ ಜರ್ಕಿನ್. ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಪಾಕೆಟ್ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಪಾಕೆಟ್ ಎಲ್ಲ ನೋಡಿಸ್ಬೇಕಲ್ಲ. ಸೊ ನೋಡಿ, ಸೊ ಪಾಕೆಟ್ ಸೊ ಪಾಕೆಟ್ ಯಾವ ಥರ ಇದೆ ಫ್ರೆಂಡ್ಸ್ ಹೇಳಿ ತಿಳಿಸಿ. ಸೊ ನನಗಂತೂ ಈ ಜಾಕೆಟ್ ತುಂಬ ಇಷ್ಟ ಆಯಿತು. ವೈಟ್ ಕಲರ್ ನನಗೆ ವೈಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡು ತಗೊಂಡಿರೋದು. ಸೊ ಇದು ಇಷ್ಟ ಆಯಿತು. ಸೊ ನೋಡಿದ್ರಲ್ವಾ ಜಾಕೆಟು. ಸೊ ಇದು ನೋಡಿದ್ರಲ್ಲ ಜಾಕೆಟು. ನೆಕ್ಸ್ಟ್ ಇನ್ನೊಂದು ಜಾಕೆಟ್ ಯಾವ ಥರ ಇದೆ ಏನು ಅಂತ ತೋರಿಸ್ತೀನಿ. ಸೊ ಇದು ಇನ್ನೊಂದು ಜಾಕೆಟ್. ನನಗೆ ವೈಟ್ ಇಷ್ಟ ಆಗಿರೋದಕ್ಕೆ ಸೊ ವೈಟ್ನ ನಾನು ವೇರ್ ಮಾಡಿದೆ. ಆಲ್ರೆಡಿ ನನಗೆ ಪಿಂಕು ಸಹ ಇಷ್ಟ. ಸೊ ಅದರಿಂದನೇ ಎರಡು ಕಲರ್ ಕಾಂಬಿನೇಷನಲ್ಲಿ ನಾನು ಸೆಲೆಕ್ಟ್ ಮಾಡಿ ಆರ್ಡ್ರ್ ಮಾಡಿರೋದು. ಸೊ ಅದು ವೈಟ್ ಆದರೂ ವೇರ್ ಮಾಡಿದ್ದೀನಿ, ಇದಂತೂ ವೇರ್ ಮಾಡಲೇ ಇಲ್ಲ. ಆ್ಯಕ್ಚುಲಿ ಇದ್ರದ್ದು ಏನೂ ಸಹ ತೆಗ್ದೇ ಇಲ್ಲ ನಾನು. ಟ್ಯಾಕ್ಸ್ ಎಲ್ಲ ಹಂಗೆ ಇದೆ. ಸೊ ಇದು ನಿಮ್ಮ ಮುಂದೆನೇ ನಿಜವಾಗ್ಲೂ ಹೇ ನಾನು ತೆಗಿತಾ ಇರೋದು. ಇನ್ನು ನೋಡಿ ಹಂಗೆ ಇದೆ ಎಲ್ಲ, ಟ್ಯಾಕ್ಸ್ ಎಲ್ಲನೂ ಸಹ ಹಂಗೆ ಇದೆ. ನನಗೆ ಏನು ಇಷ್ಟ ಇರುತ್ತೋ ಅದನ್ನಷ್ಟೇ ನಾನು. ವಾವ್, ಸೋ ಸೂಪರ್ ನೋಡಿ, ಉಲ್ಲನ್ ಟೈಪ್ ಎಷ್ಟು ಚೆನ್ನಾಗಿದೆ, ನೈಸ್, ಸೂಪರ್. ನನಗೆ ಖುಷಿ ಏನಾದರೂ ಚೆನ್ನಾಗಿರೋದು ಅಂದರೆ. ಸೊ ಇದು ಅಷ್ಟೇ ಫುಲ್ಲು ಈಚೆ ಎಲ್ಲ ಫುಲ್ಲು ರೈನ್ ಕೋಟ್ ಥರ ಇದೆ ಇದೊಂಥರ. ಒಳಗಡೆ ಫುಲ್ಲು ಸಾಫ್ಟಾಗಿದೆ, ಚಳಿಗೂ ಸಹ ಸೈ ಮತ್ತು ಮಳೆಗೂ ಸಹ ಸೈ ಅನ್ನೋ ಥರ ಇದೆ. ಕಂಫರ್ಟಬಲ್ ಆಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಮಡ್ಚಿದ್ರೆ ನೋಡಿ ಇಷ್ಟೇ ಆಗೋದು, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ಕ್ವಾಲಿಟಿ. ವಾವ್, ಸೂಪರ್ ಆಗಿದೆ. ಅದು ಅಷ್ಟೇ ಇದು ಅಷ್ಟೇ, ಎರಡೂ ಇಷ್ಟ ಆಗ್ತಿದೆ ನನಗೆ, ಏನೂ ಮೋಸ ಇಲ್ಲ. ಸೊ ವೇರ್ ಮಾಡೋಣ ಯಾವ ಥರ ಇದೆ ಅಂತ. ಒಂದೆರಡು ಜರ್ಕಿನ್. ಸೊ ನೋಡಿ, ಇದರಲ್ಲಿ ಹೇಗೆ ಕಾಣಿಸ್ತಾ ಇದ್ದೀನಿ, ಅದರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನೀವೇ ತಿಳಿಸಿ ಕೊಡಿ ನನಗೆ. ನನಗೆ ಎರಡೂ ಇಷ್ಟ ಆಗ್ತಾ ಇದೆಯಪ್ಪ. ಸೊ ನೋಡಿ, ಎಷ್ಟು ಮಳೆ ಬಂದರೂ ಸಹ ನೆನೆಯೋಗಿಲ್ಲ, ಆ ಥರ ಇದೆ. ಕ್ವಾಲಿಟಿ ಮಾತ್ರ ಸೂಪರಾಗಿದೆಯಪ್ಪ. ಸೊ ಜಿಪ್ಸು ಮತ್ತು ಇದು ಈ ಥರ ಏನೋ ಕೊಟ್ಟಿದ್ದಾರೆ, ಏನೋ ಈ ಥರ ಹಾಕ್ಕೊಳ್ಳೋದ ಅನ್ಸ್ ಏನೋ ಅನಿಸುತ್ತೆ. ಹ್ಞೂ ಈ ಥರ ಏನಾದರೂ ಹಾಕ್ಕೊಳ್ಳೋದ ಏನೋ ಗೊತ್ತಿಲ್ಲ, I know. But pockets ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿದೆ, ಲುಕ್ಕಾಗಿದೆ ಪಾಕೆಟ್ಸ್ ಎಲ್ಲ.
ಸೂಪರಾಗಿದೆ ಪ್ರಾಡಕ್ಟು, ಕ್ವಾಲಿಟಿ, ಜಿಪ್ಸ್ ಕ್ವಾಲಿಟು, ಪಾಕೆಟ್ಟು ಎಲ್ಲ. ನಿಮ್ಮ ನಾವೇನ ನಾನೇನಾದರೂ ದೂರ ಹೋದರೆ ನಿಮ್ಗೆ ಗೊತ್ತಾಗುತ್ತೆ ಅನಿಸುತ್ತೆ ನೋಡಿ. ಸೊ ಇದು ನೋಡಿ, ಸೊ ಬ್ಯಾಕಿಂದ ಈ ಥರ. ಸೊ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ. ಹೇಗಿದೆ ಅಂತ ನಾನು ಅಂತೂ ವಿಡಿಯೋ ಮಾಡಿದ್ದೀನಿ. ನನಗೆ ಇವೆರಡು ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಎರಡು ಸೇರಿ ನಾನು ಅಜಿಯೋದಲ್ಲಿ ಸಾವಿರದ ಇನ್ನೂರು ರೂಪಾಯಿಯನ್ನು ಕೊಟ್ಟಿದ್ದೀನಿ. ಸೊ ಗಾಯ್ಸ್, ನೀವು ಸಹ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಜಾಕೆಟ್ಸ್ಗಳು. ಮತ್ತು ಸೇಲ್ ಹಾಕ್ಬಿಟ್ರೆ ಏನು ಇಷ್ಟು ಕಮ್ಮಿಗೆ ಯಾರು ಕೊಡ್ತಾರೆ, ಇಷ್ಟು ಕ್ವಾಲಿಟಿ ಇರೋದು, ಫೈನ್ ಕ್ವಾಲಿಟಿ ಇರೋದು. ಸೊ ಆಫರ್ ನಡೀತಿದೆ. ನಾನು ಈಗ ತುಂಬ ಹೊತ್ತು ಎದ್ದಿರ್ತೀನಲ್ಲ, ಸೊ ಹಾಗಾಗಿ ಮಿಡ್ ನೈಟ್ ಆಫರ್ ಅಂತ ಸೇಲೆಲ್ಲ ಬಿಡ್ತಾ ಇರ್ತಾರೆ. So summer season, winter season ಆ ಥರ ಎಲ್ಲ. ಸೊ ನಿಮಗೆ ಯಾವುದು ಬೇಕೋ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಎರಡೂ ಇಷ್ಟ ಆಯಿತು ಜಾಕೆಟ್ಟು. ಸೊ ಎರಡೂ ಸಹ, ಇದಂತೂ ಫುಲ್ಲು ಸಾಫ್ಟ್ ಇದೆ ಗುರು. ಅದಕ್ಕಿಂತ ಅದಾದರೂ ಸ್ವಲ್ಪ ಕಾಟನ್ನು, ಇದು ಫುಲ್ಲು ಜರ್ಕಿನ್ ಟೈಪು. ನೀರು ಬಿದ್ರೂ ಸಹ ಏನು ಎಲ್ಲೂ ಆಗಲ್ಲ. ಕೈ ಹ್ಯಾಂಡ್ಸ್ ಹತ್ರ ನೋಡಿ ಎಷ್ಟು ಚೆನ್ನಾಗಿದೆ. ಫುಲ್ಲು ಅಂದರೆ ಜಿಪ್ ಟೈಪಲ್ಲಿ ಈ ಥರ ಫಿಟ್ಟಾಗಿ ಕುತ್ಕೊಬಿಟ್ಟಿದೆ. So nice jacket yeah, pocket, buttons, zip, quality, good material. So ನೀವು ಸಹ ಬುಕ್ ಮಾಡ್ಕೊಳ್ಳಿ ಅಜಿಯೋದಲ್ಲಿ. ಎರಡು ಚೆನ್ನಾಗಿದೆ. ಎರಡು ಇಷ್ಟ ಆಯ್ತಪ್ಪ ನನಗೆ, ಯಾವುದು ಬಿಸಾಕೋ ಥರ ಇಲ್ಲ. ಅಂದರೆ ಇದು ಸ್ವಲ್ಪ ವೆಯ್ಟ್ ಇದೆ, <laughs> ನನಗೆ ವೆಯ್ಟ್ ಇದೆ ಅನ್ನಿಸ್ತು. ಸೊ ಇದು ನೋಡಿರಿ, ಮತ್ತು ಬಟರ್ಸ್ ಸಾರಿ ಡಿಸೈನ್ ಎಲ್ಲ ಎಷ್ಟು ನೀಟಾಗಿ ಹಾಕಿದ್ದಾರೆ. ಹ್ಞೂ ವರ್ಕೆಲ್ಲ ಚೆನ್ನಾಗಿದೆ. ಮತ್ತು ಜಿಪ್ಸಲ್ಲೂ ಅಷ್ಟೇ. ಸೊ ಇದು ಪಾಕೆಟ್ ಇಟ್ಕೊಳ್ಳೋದಕ್ಕೂ ಅಷ್ಟೇ ನೋಡಿ, ಒಳಗಡೆ ಜೋಬಿದೆ ಫೋನ್ ಇಟ್ಕೊಳ್ಳೋದಕ್ಕೆ, ಮಳೇಲಿ ನೆನಿಬಾರ್ದಲ್ಲ. ಸೊ ಹಾಗಾಗಿ ಫೋನ್ ಇಟ್ಕೊಳ್ಳೋದಕ್ಕೆ ಒಳಗಡೆ ಒಂದು ಪಾಕೆಟ್ ಇದೆ. Nice nice super. So ಎರಡು ಜಾಕೆಟು ಸಹ ನನಗೆ ಇಷ್ಟ ಆಯಿತು. ನಾನು ಯಾವುದರಲ್ಲಿ ನಿಮಗೆ ಎರಡೂ ಇಷ್ಟ ಆಯಿತು ನನಗೆ, ಎರಡೂ ಚೆನ್ನಾಗಿ ಕಾಣಿಸ್ತಿದೆ ಅನ್ನಿಸ್ತಾ ಇದೆ. ಸೊ ನಿಮ್ಗೆ ಯಾವುದು ಇವೆರಡರಲ್ಲಿ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಮಾಡಿ. ಸೊ ನೋಡೋಣ ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ. ಸೊ ಇವೆರಡೂ ಇಷ್ಟ ಆಯಿತು, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಜಿಯೋದಲ್ಲಿ. ತುಂಬ ಚೆನ್ನಾಗಿದೆ, ಆಫರ್ಸು ಸಹ ನಡೀತಾ ಇರ್ತೈತೆ. ನೋಡೋಣ. ಸೊ ಇನ್ನು ಈ ಎರಡು ಜಾಕೆಟ್ದು ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಈ ಜರ್ಕಿನ್ಗಳನ್ನ ಬುಕ್ ಮಾಡಿಕೊಳ್ಳಿ ಗಾಯ್ಸ್. ನಿಜವಾಗ್ಲೂ ಸೂಪರಾಗಿದೆ, ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ. So don't miss it. ನೋಡಿ, ವಾವ್ ಸೂಪರ್. ಉಲ್ಲನ್ ಇದು ಏನು ಚೆನ್ನಾಗಿದೆ ಗೊತ್ತಾ? ಮತ್ತು ಇದೂ ಅಷ್ಟೇ. ಸೊ ಪ್ಲೀಸ್ ಗಾಯ್ಸ್ ಬುಕ್ ಮಾಡ್ಕೊಳ್ಳಿ ಎಲ್ಲರೂ ಸಹ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಈ ಶಾ ಈ ಶಾಪಿಂಗ್ ಹಾಲ್ದು ನಿಮಗೆ ಇಷ್ಟ ಆಗಿದರೆ, ಜಾಕೆಟ್ಸ್ ತೋರಿಸಿರೋ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪ್ ಸಪೋರ್ಟ್ ಮಾಡಿ. ಜಾಕೆಟ್ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. So please guys, bye.